ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯಾಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಗರುಡನು ಅಮೃತದ ಸಮೀಪಕ್ಕೆ ಹೋದುದು, ಅಮೃತವನ್ನು ತರುವಾಗ ವಿಷ್ಣುವು ಪ್ರತ್ಯಕ್ಷನಾಗಿ ಗರುಡನಿಗೆ ವರಗಳನ್ನು ಕೊಟ್ಟುದು, ಗರುಡನಿಗೆ ಸುಪರ್ಣ ಎಂಬ ಹೆಸರು ದೊರೆತುದು ಎಂಬ ಮೂವತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಪಕ್ಷಿರಾಜನಾದ ಗರುಡನು ಸುವರ್ಣಮಯವಾದ ಸಣ್ಣ ಪಕ್ಷಿಯ ಆಕಾರದಿಂದ ಥಳಥಳಿಸುತ್ತಾ ವೇಗವುಳ್ಳ ಜಲಪ್ರವಾಹವು ಸಮುದ್ರದಲ್ಲಿ ಪ್ರವೇಶಿಸುವಂತೆ ಮುಂದೆ ಹೋದನು. ಆ ಅಮೃತವಿದ್ದ ಸ್ಥಳಕ್ಕೆ ಹೋಗುವಾಗ ಅಲ್ಲಿ ಭಯಂಕರವಾಗಿ ಯಾವಾಗಲೂ ಗಿರ್ರನೆ ತಿರುಗುತ್ತಿರುವ ಉಕ್ಕಿನ ಯಂತ್ರವೊಂದನ್ನು ಕಂಡನು. ಅದು ಬಹಳ ತೀಕ್ಷ್ಣವಾದ ಅಲಗುಗಳುಳ್ಳದ್ದಾಗಿ ಸೂರ್ಯನಂತೆ ಜ್ವಲಿಸುತ್ತಾ ಅಮೃತದ ಕಡೆಗೆ ಬಂದವರನ್ನು ಕೊಲ್ಲತಕ್ಕುದಾಗಿ ಅತಿ ಭಯಂಕರ ಸ್ವರೂಪದಿಂದಿದ್ದಿತು. ಅದು ಅಮೃತ ರಕ್ಷಣೆಗಾಗಿಯೇ ದೇವತೆಗಳಿಂದ ನಿರ್ಮಿಸಲ್ಪಟ್ಟುದು. ಗರುಡನು ತಿರುಗುತ್ತಿರುವ ಆ ಚಕ್ರದ ನಡುವೆ ಪ್ರವೇಶಿಸುವುದಕ್ಕಾಗಿ ಅವಕಾಶವನ್ನು ನಿರೀಕ್ಷಿಸುತ್ತಾ ಅದನ್ನು ಸುತ್ತಿ ಸುತ್ತಿ ತಿರುಗುತ್ತಿದ್ದು, ಒಂದು ನಿಮಿಷ ಮಾತ್ರಕ್ಕೆ ತನ್ನ ದೇಹವನ್ನು ಅಣುಮಾತ್ರವಾಗಿ ಮಾಡಿಕೊಂಡು ಆ ಚಕ್ರದ ಗಡ್ಡೆಗಳ ಅಂದರೆ ಅರಗಳ ನಡುವೆ ಪ್ರವೇಶಿಸಿಬಿಟ್ಟನು. ಆ ಚಕ್ರದ ಕೆಳಗೆ ಎರಡು ಘಟಸರ್ಪಗಳಿದ್ದವು. ಅವುಗಳ ದೇಹವು ಬೆಂಕಿಯಂತೆ ಜ್ವಲಿಸುತ್ತಿರುವವು. ನಾಲಗೆಗಳು ಮಿಂಚಿನಂತೆ ಥಳಥಳಿಸುವವು. ಅದರ ಬಾಯಿ ಮತ್ತು ಕಣ್ಣುಗಳು ಉರಿಯನ್ನು ಕಕ್ಕುತ್ತಿದ್ದವು. ಅವುಗಳ ಕಣ್ಣುಗಳಲ್ಲಿ ಕ್ರೂರ ವಿಷವಿದ್ದುದರಿಂದ ದೃಷ್ಟಿಯಿಂದಲೇ ಪ್ರಾಣಿಗಳನ್ನು ಕೊಲ್ಲುವವು. ಮಹಾವೀರ್ಯದಿಂದಲೂ ಭಯಂಕರ ರೂಪದಿಂದಲೂ ಕೂಡಿದ ಅಂತಹ ಸರ್ಪಗಳೆರಡು ಕೋಪಾವೇಶದಿಂದ ಬುಸುಗುಟ್ಟುತ್ತಾ ಎವೆ ಮುಚ್ಚದೆ ಆ ಅಮೃತ ರಕ್ಷಣಾರ್ಥವಾಗಿಯೇ ಅಲ್ಲಿಯೇ ಕಾಯುತ್ತಿರುವವು. ಈ ಸರ್ಪಗಳಲ್ಲಿ ಒಂದರ ದೃಷ್ಟಿಗೆ ಬಿದ್ದ ಮಾತ್ರದಿಂದಲೇ ಪ್ರಾಣಿಗಳು ಸುಟ್ಟು ಭಸ್ಮವಾಗುವವು. ಆ ಸರ್ಪಗಳ ಭಯಂಕರ ರೂಪವನ್ನು ನೋಡಿ ಗರುಡನಿಗೂ ಮನಸ್ಸಿನಲ್ಲಿ ಭೀತಿ ಹುಟ್ಟಿತು. ಆಗ ಅವನು ತನ್ನಲ್ಲಿ ತಾನು ಮಹಾವೀರ್ಯವುಳ್ಳ ಈ ಸರ್ಪಗಳನ್ನು ಜಯಿಸುವ ಉಪಾಯವೇನು ಎಂದು ಯೋಚಿಸಿ ತಾನು ಅವುಗಳ ಕಣ್ಣಿಗೆ ಬೀಳದಂತೆಯೇ ದೊಡ್ಡ ಧೂಳನ್ನೆಬ್ಬಿಸಿ ಆ ಧೂಳು ಕವಿಯುವುದರಿಂದ ಅವುಗಳಿಗೆ ಕಣ್ಣು ಕಾಣದಂತೆ ಮಾಡಿದನು. ಆಮೇಲೆ ನಾನಾ ಕಡೆಗಳಿಂದ ಅವುಗಳನ್ನು ಅಪ್ಪಳಿಸಿದನು. ತಾನು ಆಕಾಶದಲ್ಲಿಯೇ ಇದ್ದುಕೊಂಡು ಆ ಎರಡು ಸರ್ಪಗಳ ದೇಹದ ಮೇಲೆ ಹಾರಿ ಬಿದ್ದು ಅವುಗಳನ್ನು ಎರಡೆರಡು ತುಂಡುಗಳಾಗಿ ಕತ್ತರಿಸಿಬಿಟ್ಟನು. ಆಮೇಲೆ ಅಮೃತವಿದ್ದ ಸ್ಥಳಕ್ಕೆ ಹೋಗಿ ಅದನ್ನೆತ್ತಿಕೊಂಡು ಬರುವಾಗ ಅದನ್ನೆತ್ತಿಕೊಂಡು ಹಿಂತಿರುಗಿ ಬರುವಾಗ ಆ ಚಕ್ರ ಯಂತ್ರವನ್ನು ಒಡೆದು ಪುಡಿ ಪುಡಿ ಮಾಡಿ ಅಲ್ಲಿಂದ ಹೊರಗೆ ಬಂದನು.
ಹೀಗೆ ಗರುಡನು ಅಮೃತವನ್ನು ಕೈಗೆತ್ತಿಕೊಂಡರೂ ಅದನ್ನು ಕುಡಿಯಲು ಆಸೆ ಪಡದೆ ಮಹಾವೇಗದಿಂದ ಮೇಲೆ ಹಾರಿ ತನ್ನ ದೇಹಕಾಂತಿಯಿಂದ ಸೂರ್ಯ ಪ್ರಭೆಯನ್ನೇ ಮರೆಸುವಂತೆ ಹೊರಟು ಬರುತ್ತಿದ್ದನು. ಹೀಗೆ ಬರುವಾಗ ಆಕಾಶದಲ್ಲಿ ಮಹಾವಿಷ್ಣುವು ಅವನನ್ನು ಸಂಧಿಸಿದನು. ಅಂತಹ ಅಮೃತವು ಕೈಗೆ ಸಿಕ್ಕಿದರೂ ಅದನ್ನು ಕುಡಿಯುವುದಕ್ಕೆ ತಾನು ಆಸೆ ಪಡದ ಆ ಗರುಡನನ್ನು ಆ ಆ ಗರುಡನು ಆತುರದಿಂದ ಬರುವುದನ್ನು ನೋಡಿ ವಿಷ್ಣುವು ಸಂತೋಷಗೊಂಡು ಆ ಗರುಡನನ್ನು ನೋಡಿ, ವೈನತೇಯ, ನಿನ್ನ ಸಾಹಸಕ್ಕಾಗಿ ನಾನು ಮೆಚ್ಚಿದೆನು. ನಿನಗೆ ಬೇಕಾದ ವರವನ್ನು ಕೇಳು, ಕೊಡುವೆನು ಎಂದನು. ಆಗ ಗರುಡನು, ನಿನ್ನ ಧ್ವಜದಲ್ಲಿ ನಾನು ಸದಾ ನೆಲೆಗೊಂಡಿರಬೇಕು ಮತ್ತು ಈ ಅಮೃತ ಪಾನವಿಲ್ಲದೆಯೇ ನನಗೆ ಮುಪ್ಪು ಸಾವು ಇವೆರಡೂ ಇಲ್ಲದಿರಬೇಕು ಎಂದು ವರವನ್ ವರಗಳನ್ನು ಕೇಳಿದನು. ವಿಷ್ಣುವು ಹಾಗೆಯೇ ಆಗಲೆಂದು ಆ ವರಗಳನ್ನು ಕೊಟ್ಟನು. ಆಮೇಲೆ ತಿರುಗಿ ಗರುಡನು, ಓ ದೇವ, ನನ್ನಿಂದಾಗಬೇಕಾದ ಕಾರ್ಯವೇನಿದ್ದರೂ ಹೇಳು, ನಾನು ನಡೆಸುವೆನು. ನಿನಗೆ ಇಷ್ಟವಾದುದನ್ನು ಕೇಳಬಹುದು ಎಂದನು. ಅದಕ್ಕೆ ಆ ವಿಷ್ಣುವು, ಹಾಗಿದ್ದರೆ ನೀನು ನನಗೆ ವಾಹನವಾಗಿರು ಎಂದು ಕೇಳಲು ಗರುಡನು ಹಾಗೆಯೇ ಒಪ್ಪಿಕೊಂಡನು. ಹೀಗೆ ಗರುಡನು ತನಗೆ ವಾಹನವಾಗಿ ಕೆಳಗು ಧ್ವಜರೂಪದಿಂದ ಮೇಲೆಯೂ ಇರುವ ಹಾಗೆ ಗರುಡನಿಗೆ ಎರಡು ಸ್ಥಾನಗಳನ್ನು ಕಲ್ಪಿಸಿಕೊಡಲು ಗರುಡನು ಸಂತೋಷಿಸಿ ಒಡನೆಯೇ ಅಲ್ಲಿಂದ ಹಾರಿದನು. ಹೀಗೆ ಅವನು ಅಮೃತವನ್ನೆತ್ತಿಕೊಂಡು ವಾಯುವಿನೊಡನೆ ಸ್ಪರ್ಧಿಸುವಂತೆ ವೇಗದಿಂದ ಹೋಗುತ್ತಿರುವಲ್ಲಿ ಇಂದ್ರನು ವಜ್ರಧಾರಿಯಾಗಿ ಬಂದು ಕೋಪದಿಂದ ಅವನನ್ನು ತಡೆದು ಅವನನ್ನು ಪ್ರಹರಿಸಿದನು. ವಜ್ರಾಯುಧದಿಂದ ಪ್ರಹರಿಸಲ್ಪಟ್ಟರೂ ಆ ಗರುಡನು ಲಕ್ಷ್ಯವಿಲ್ಲದೆ ನಗುತ್ತಾ ಮೃದು ವಾಕ್ಯದಿಂದ ಆ ಇಂದ್ರನನ್ನು ನೋಡಿ, ಓ ದೇವೇಂದ್ರ, ಈ ವಜ್ರವು ಯಾವ ಮಹಾತ್ಮನ ಮೈಯೆಲುಬಿನಿಂದ ಉಂಟಾಯಿತು, ಆ ದಧೀಚಿ ಮಹರ್ಷಿಗೂ ಈ ವಜ್ರಾಯುಧಕ್ಕೂ ನಿನಗೂ ಗೌರವವನ್ನು ತೋರಿಕೊಡುವುದಕ್ಕಾಗಿ ಇದು ನನ್ನ ಮೈಯ ಗರಿಯೊಂದನ್ನು ಅದಕ್ಕಿದಿರಾಗಿ ಒಡ್ಡುವೆನು. ಆ ಗರಿಯ ಮತ್ತೊಂದು ಕೊನೆಯನ್ನು ಕೂಡ ನೀನು ಕಾಣಲಾರೆ. ನಿನ್ನ ವಜ್ರ ಪ್ರಹಾರದಿಂದ ನನಗೆ ಲವ ಮಾತ್ರವೂ ಬಾಧೆಯುಂಟಾಗದೆಂದು ತಿಳಿ ಎಂದು ಹೇಳಿ ಒಡನೆಯೇ ಅವನು ಮೈಯನ್ನೊದರಿ ಆ ವಜ್ರಾಯುಧದ ಪೆಟ್ಟು ಬಿದ್ದ ಸ್ಥಳದಲ್ಲಿ ಒಂದು ಗರಿಯನ್ನು ಮಾತ್ರ ಸಡಿಲಿಸಿದನು. ಗರುಡನ ಮೈಯಿಂದ ಉದುರಿದ ಅತ್ಯುತ್ತಮವಾದ ಆ ಗರಿಯ ಸೊಗಸನ್ನು ನೋಡಿ ಸಮಸ್ತ ಭೂತಗಳು ಆಶ್ಚರ್ಯಪಟ್ಟವು. ಹೀಗೆ ಸಂತೋಷಗೊಂಡ ಭೂತಗಳೆಲ್ಲವೂ ಇಂತಹ ಸುಂದರವಾದ ಗರಿಯುಳ್ಳ ಇವನಿಗೆ, ಅಂದರೆ ಆ ಚಿನ್ನದ ವರ್ಣವುಳ್ಳ ಆ ಗರಿಯನ್ನು ಹೊಂದಿರುವ ಅವನಿಗೆ, ಗರುಡನಿಗೆ ಸುಪರ್ಣನೆಂಬ ಹೆಸರು ಪ್ರಸಿದ್ಧವಾಗಲಿ ಎಂದವು.
ಆ ಈ ಆಶ್ಚರ್ಯ ವ್ಯಾಪಾರಗಳನ್ನೆಲ್ಲ ನೋಡಿದ ಮೇಲೆ ಇಂದ್ರನಿಗೆ ಆ ಪಕ್ಷಿಯು ಒಂದು ಮಹಾಭೂತವೆಂದು ತೋರಿತು. ಆಗ ಅವನು ಗರುಡನನ್ನು ನೋಡಿ, ಓ ಪಕ್ಷಿರಾಜ, ನಿನ್ನ ಬಲವು ಅಸಾಧಾರಣವಾದುದು. ಆ ಬಲದ ಪರಿಣಾಮವನ್ನು ತಿಳಿಯಬೇಕೆಂದು ನಾನು ಕೋರುವೆನು ಮತ್ತು ನಿನ್ನೊಡನೆ ನನಗೆ ಶಾಶ್ವತವಾದ ಸ್ನೇಹವಿರಲೆಂದು ನಾನು ಅಪೇಕ್ಷಿಸುವೆನು ಎಂದನು. ಇದು ಮೂವತ್ತ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.